ನಾವಿವಾಗ ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಕೋಳಾಲ ಹೋಬಳಿಯ ಗೂಗನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವ ಇರಕಸಂದ್ರ ಕಾಲೋನಿಲಿದ್ದೀವಿ. ಈ ಇರಕಸಂದ್ರ ಕಾಲೋನಿಯ ಒಂದು ಮೊದಲನೇ ಪ್ರಮುಖವಾದ ಸಮಸ್ಯೆ ಏನಂದ್ರೆ, ಈ ಇರಕಸಂದ್ರ ಕಾಲೋನಿಯ ಬಸ್ ನಿಲ್ದಾಣದ ಬಳಿ ಒಂದು ಇದುವರೆಗೂ ಒಂದು ಶೌಚಾಲಯವನ್ನು ನಿರ್ಮಾಣ ಮಾಡಿಲ್ಲ. ಈ ಇರಕಸಂದ್ರ ಕಾಲೋನಿ ಬಸ್ ಸ್ಟ್ಯಾಂಡ್ ಬಂದ್ಬಿಟ್ಟು ಟೋಟಲ್ ಕೋಳಾಲ ಹೋಬಳಿಲಿ ಎಷ್ಟು ಹಳ್ಳಿಗಳಿದಾವೋ ಆ ಹಳ್ಳಿ ಜನರೆಲ್ಲ ಜನರೆಲ್ಲ ಇಲ್ಲಿ ಬ- ಇಲ್ಲಿ ಬಸ್ ಹತ್ತಕ್ಕೆ ಬರ್ತಾರೆ. ಈ ಬಸ್ ಹತ್ತಕ್ಕೆ ಬರೋದಂದ್ರೆ ಒಂದು ಬಂದ್ಬಿಟ್ಟು ಈ ಇರಕಸಂದ್ರ ಕಾಲೋನಿ ಬಸ್ ಸ್ಟಾಪ್ ಒಂದು ಬೆಂಗಳೂರು ಕನೆಕ್ಟ್ ಆಗುತ್ತೆ. ಇರಕಸಂದ್ರ ಕಾಲೋನಿಯಿಂದ ಬೆಂಗಳೂರಿಗೆ ಹೋಗ್ಬೋದು, ಮತ್ತೆ ಮಧುಗಿರಿ ಪಾವಗಡಕ್ಕೆ ಹೋಗ್ಬೋದು, ಮತ್ತೆ ತುಮಕೂರು ನಗರಕ್ಕೂ ಹೋಗ್ಬೋದು. ಈ ಈ ಇರಕಸಂದ್ರ ಕಾಲೋನಿ ಬಸ್ ಸ್ಟ್ಯಾಂಡ್ ಬಂದ್ಬಿಟ್ಟು ಈ ಎಲ್ಲಾ ಪ್ರಮುಖ ನಗರಗಳಿಗೆ ತಲುಪುವ ಪ್ರಮುಖವಾದ ಬಸ್ ನಿಲ್ದಾಣವಾಗಿದೆ. ಒಂದು ಬೆಂಗಳೂರು ಬೆಂಗಳೂರು ಸಿಟಿ ತಲುಪಕ್ಕೆ, ತುಮಕೂರು ಸಿಟಿಗೆ ಹೋಗೋಕೆ, ಮಧುಗಿರಿ ಪಾವಗಡ ಕಡೆ ಹೋಗೋಕೆ, ಕೊರಟಗೆರೆ ಕಡೆ ಹೋಗೋಕೆ, ಎಲ್ಲಾ ಭಾಗಗಳ ಪ್ರಮುಖ ನಗರಗಳಿಗೆ ಹೋಗೋಕೆ ಇದು ಪ್ರಮುಖವಾದ ಬಸ್ ಬಸ್ ನಿಲ್ದಾಣ ಬಸ್ ನಿಲ್ದಾಣ ಆಗಿದೆ ಈ ಇರಕಸಂದ್ರ ಬಸ್ ಇರಕಸಂದ್ರ ಕಾಲೋನಿಯ ಬಸ್ ನಿಲ್ದಾಣ. ಆದುದರಿಂದ ಈ ಇರಕಸಂದ್ರ ಸುಮಾರು ಒಂದು ದಿನಕ್ಕೆ ಸುಮಾರು ಅಂತಂದ್ರೆ ಅಂದಾಜು ಒಂದು ಐದ್ ಸಾವಿರಕ್ಕೂ ಹೆಚ್ಚು ಹೆಚ್ಚು ಜನಗಳು ಈ ಒಂದು ಇರಕಸಂದ್ರ ಬಸ್ ನಿಲ್ದಾಣದಿಂದ ಬಸ್ ನಿಲ್ದಾಣಕ್ಕೆ ಬಂದು ಪ್ರಯಾಣ ಮಾಡ್ತಾರೆ ಹೆಚ್ಚು. ಅದರಲ್ಲಿ ಪ್ರಮುಖವಾಗಿ ಅಂತಂದ್ರೆ ಹುಡುಗರ ಹುಡುಗರಾದ್ರೆ ಹೆಂಗಾದ್ರೂ ಏನೋ ಒಂದು ಅವಶ್ಯಕ ಮಾಡ್ತಾರೆ. ಬಸ್ ಏನಾದ್ರೂ ಬಾತ್ರೂಮ್ ಏನಾದ್ರೂ ಅರ್ಜೆಂಟ್ ಆಯ್ತು ಅಂದ್ರೆ ಕೆರೆ ಕಡೆ ಆ ಕಡೆ ಈ ಕಡೆ ಎಲ್ಲಾದ್ರೂ ಹೋಗ್ತಾರೆ. ಆದ್ರೆ ಹೆಣ್ಮಕ್ಳ ಬಗ್ಗೆ ಥಿಂಕ್ ಮಾಡಿ ನೀವು. ಹೆಣ್ಮಕ್ಳಿಗೆ ಏನಾದ್ರೂ ಬಾತ್ರೂಮ್ಗೆ ಏನಾದ್ರೂ ಅರ್ಜೆಂಟ್ ಆಯ್ತು ಅಂದ್ರೆ ಎಲ್ಲೋ ಎಲ್ಲೋಗ್ತಾರೆ ಹೆಣ್ಮಕ್ಳುಗಳು? ಪ್ರತಿದಿನ ಈ ಬಸ್ ನಿಲ್ದಾಣದಲ್ಲಿ ಶ ಇದು ಬಸ್ ನಿಲ್ದಾಣಕ್ಕೆ ಶೌಚಾಲಯದ ಸಮಸ್ಯೆ ಪ್ರಮುಖವಾಗಿ ಗಂಡ್ಮಕ್ಳಿಗಿಂತ ಹೆಣ್ಮಕ್ಳಿಗೆ ತುಂಬಾ ಅವಶ್ಯಕವಾಗಿದೆ. ಆದ್ರೆ ಇದುವರೆಗೂ ಇಷ್ಟು ವರ್ಷದಿಂದ ಇಲ್ಲಿ ಈ ಇರಕಸಂದ್ರ ಕಾಲೋನಿ ಬಸ್ ಸ್ಟ್ಯಾಂಡಿನಲ್ಲಿ ಇದುವರೆಗೂ ಶೌಚಾಲಯ ಇಲ್ಲ. ಪ್ರಮುಖವಾಗಿ ಗಂಡ್ಮಕ್ಳಿಗಲ್ಲ ಅಂತ ಅಂದ್ರೂ ಇಲ್ಲಿ ಸಾವಿರಾರು ಜನ ಪ್ರತಿದಿನ ಈ ಬಸ್ ಸ್ಟ್ಯಾಂಡ್ ಬರೋ ಸಾವಿರಾರು ಜನ ಹೆಣ್ಮಕ್ಳ ಹೆಣ್ಮಕ್ಳ ದೃಷ್ಟಿಕೋನದಿಂದ ಅಲ್ಲಾದ್ರೂ ಇಲ್ಲಿ ಈ ಒಂದು ಇರಕಸಂದ್ರ ಕಾಲೋನಿ ಬಸ್ ಸ್ಟ್ಯಾಂಡ್ ನಲ್ಲಿ ಅತಿ ಶೀಘ್ರವಾಗಿ ಅಂದ್ರೆ ಅತಿ ಶೀಘ್ರವಾಗಿ ಈ ಈ ಒಂದು ಇರಕಸಂದ್ರ ಕಾಲೋನಿ ಬಸ್ ನಿಲ್ದಾಣದಲ್ಲಿ ಶೌಚಾಲಯವನ್ನು ಆದಷ್ಟು ಬೇಗ ನಿರ್ಮಾಣ ಮಾಡಿಕೊಡಬೇಕಾ ಮಾಡಿಕೊಡಬೇಕೆಂದು ಈ ಈ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಕರ್ನಾಟಕ ಸರ್ಕಾರಕ್ಕೆ ನಾವು ಈ ಇರಕಸಂದ್ರ ಕಾಲೋನಿಯ ಸಮಸ್ತ ಜನತೆಯಿಂದ ಜನತೆಯ ಪರವ ಜನತೆಯಿಂದ ಮತ್ತು ಈ ಕೋಳಾಲ ಹೋಬಳಿಯ ಸಮಸ್ತ ಜನತೆಯಿಂದ ನಾವು ಆಗ್ರಹ ಮಾಡ್ತಾ ಇದ್ದೀವಿ.